ಇವತ್ತು ಇಂಟರ್ವಲ್ cinema ತಂಡ ಪೂರ್ತಿ ಬಂದು ಅಪ್ಪು ಸರ್ದು ಅಪ್ಪು ಸಿನಿಮಾನ ಮೊದಲನೇ ಶೋನೇ ನೋಡಿದ್ವಿ. ಅಫ್ಕೋರ್ಸ್ ಕ್ರೇಜ್ ಅಂತೂ ಟಾಪ್ ಕಿತ್ಕೊಂಡು ಹೋಗೋ ತರ ಇದೆ. ಆ ಫಸ್ಟ್ ಸ್ಕ್ರೀನ್ ಅಲ್ಲಿ ಅಪ್ಪು ಫಿಲಮ್ ಇದೆ, ಸೆಕೆಂಡ್ ಸ್ಕ್ರೀನ್ ಅಲ್ಲಿ ಇಂಟರ್ವಲ್ ಇದೆ. ಸೊ ಎರಡು ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ಈ cinema with the blessings of Puneeth Rajkumar ಅಂತಾನೆ ಸ್ಟಾರ್ಟ್ ಮಾಡಿದ್ವಿ. ಅವ್ರ ಆಶೀರ್ವಾದದಿಂದ ನಮ್ಮ ಸಿನಿಮಾನು ಚೆನ್ನಾಗಿ ಹೋಗ್ತಾ ಇದೆ. ಅಫ್ಕೋರ್ಸ್ ಅಪ್ಪು cinema ನೋಡ್ದಲೇ ಇರೋರು ಯಾರು ಇಲ್ಲ. ಇಡೀ ಕರ್ನಾಟಕನೇ ಇವತ್ತು ಅಪ್ಪು cinema ಸೆಲೆಬ್ರೇಷನ್ ಮಾಡ್ತಾ ಇದೆ. ಆ ಸೆಲೆಬ್ರೇಷನ್ ಜೊತೆ ಇಂಟರ್ವಲ್ ಮೂವಿ ಕಂಪ್ಲೀಟ್ ತಂಡ ಬಂದು ಸೆಲೆಬ್ರೇಟ್ ಮಾಡಿದೆ. ಜೈ Puneeth Rajkumar sir, thank you.
ಈ ಸರಿ ಮಾರ್ಚ್ ಮೂವತ್ತನೇ ತಾರೀಕಲ್ಲ ಯುಗಾದಿ ಬಂದಿರೋದು. ಹೊಸದಡ್ಕುಗೆ ಬಾಡೂಟ ತಿಂತೀವಲ್ಲ, ಇವತ್ತು ತಿಂದಿದ್ದು ಎಲ್ಲಾ ಕರ್ನಾಟಕ ಜನತೆ ಇವತ್ತು ಬಾಡೂಟ ತಿಂದಿದೀವಿ. ಥಿಯೇಟರ್ ಅಲ್ಲಿ ಹಬ್ಬ, ಫಸ್ಟ್ ಸೀನ್ ಇಂದ ಲಾಸ್ಟ್ ಸೀನ್ ವರ್ಗು ಥಿಯೇಟರ್ ಜಾತ್ರೆ ಜಾತ್ರೆ ಆಗೋಗಿತ್ತು. ಲಿಟ್ರಲಿ ಕನ್ನಡ ಸಿನಿಮಾಗಳಿಗೆ ಆಡಿಯನ್ಸ್ ನ ಕರ್ಕೊಂಬರೋ ತಾಕತ್ತು ಅಪ್ಪು ಸರ್ ಮಾತ್ರ ಇದ್ದಿದ್ದು. ಇವತ್ಗುನು ಥಿಯೇಟ್ರು ಇವಾಗ ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ಸ್ಕ್ರೀನ್ಸ್ಗೆಲ್ಲ ಜನ ತುಂಬ್ತಾ ಇರೋದು ಹೆಂಗೆ ಅಂತ. With blessings of Appu Appu sir ನಮ್ ಸಿನಿಮಾನ್ ಸ್ಟಾರ್ಟ್ ಮಾಡಿದ್ವಿ. ಇದೇ month Appu sir birthday month ದಿನಾನೇ ನಾವು ಆ, ನಮ್ ಸಿನಿಮಾನ್ ರಿಲೀಸ್ ಮಾಡಿದ್ವಿ. ಮಾರ್ಚ್ ಏಳಕ್ಕೆ ನಮ್ cinema ರಿಲೀಸ್ ಆಯ್ತು. ಸೊ ಲಕ್ಕಿಲಿ ಗೊತ್ತಿಲ್ಲ, ನಾವು ಪ್ಲಾನ್ ಏನು ಮಾಡಿರ್ಲಿಲ್ಲ. ಒಂದ್ ಸ್ಕ್ರೀನ್ ಅಲ್ಲಿ ಅಪ್ಪು ಸರ್ದು cinema ಬರ್ತಾ ಇದೆ, ನಮ್ ಇನ್ನೊಂದ್ ಸ್ಕ್ರೀನ್ ಅಲ್ಲಿ ನಮ್ cinema ಎರಡ್ ಶೋ ಇದೆ. ಸೊ ಹಾಗಾಗಿ ಒಂದ್ ಸ್ಕ್ರೀನ್ ಅಲ್ಲಿ ನಾವೀಗ ಅಪ್ಪು ಸರ್ ಸಿನಿಮಾನ ನೋಡ್ಕೊಂಡ್ ಬಂದಿದೀವಿ. ನೆಕ್ಸ್ಟ್ ನಮ್ ಸಿನಿಮಾದು ಜನಕ್ಕೆ ನಾವು ಬರೋದಕ್ಕೆ ಎಲ್ಲರಿಗೂ ತಿಳಿಸ್ತಾ ಇದೀವಿ. ತುಂಬಾ ಖುಷಿ ಇದೆ. ಆ, Appu sir Appu cinema re release ಆಗಿರೋದು, ನಾವೆಲ್ಲರೂ ಆಸ್ ಆಕ್ಟರ್ಸ್ ಸಿನಿಮಾನ ಅದನ್ನ ನೋಡಿರೋದು ತುಂಬಾ ಖುಷಿ ಇದೆ. ಹೀಗೆ ಜನ ಬರ್ತಾ ಇದಾರೆ, ಥಿಯೇಟರ್ಸ್ ತುಂಬ್ತಾ ಇದಾರೆ. ಆಸ್ ಆಕ್ಟರ್ಸ್, ಫಿಲಮ್ ಮೇಕರ್ಸ್ ತುಂಬಾ ಖುಷಿ ಆಗುತ್ತೆ. Appu sir, we miss you, we love you.
ಅವಾಗ ಏನ್ ಮಾಡ್ತಿದ್ರಿ? ಹೋಗಿದ್ರ ಸಿನಿಮಾಗೆ?
ಅಪ್ಪು ಸರ್ದು cinema ಫಸ್ಟ್ ಟೈಮ್ ರಿಲೀಸ್ ಆದ ಊರಲ್ಲಿ ನೋಡಿದ್ದೆ, ಊರಲ್ಲಿ cinema ನೋಡಿದ್ದೆ. ಬಟ್ ಅವಾಗ ತುಂಬಾ ಚಿಕ್ಕ ಹುಡುಗ ಇದ್ದೆ. ಆ, ಒಂದಷ್ಟು ನೆನಪುಗಳಿದೆ. ಮತ್ತೆ ಟಿವಿಯಲ್ಲಿ ಯೂಟ್ಯೂಬಲ್ಲಿ ತುಂಬಾ ಸರಿ ನೋಡಿದ್ದೀನಿ. ಎಕ್ಸ್ಪೆಷಲಿ ಅಪ್ಪು ಸರ್ದು ನನಗೆ ಜಾಕಿ, ಅಣ್ಣ ಬಾಂಡು, ಪರಮಾತ್ಮ ಅದನ್ನ ನೋಡೇನೆ ನಾನು cinema ಸ್ಕ್ರೀನ್ ರೈಟಿಂಗ್ನ ಕಲ್ತಿದ್ದು. ಅದು ಮೂರು cinema ನೋಡೇನೆ. ಯೋಗರಾಜ್ ಭಟ್ರು ಮತ್ತೆ ಸೂರಿ ಅವರು, ಅಪ್ಪು ಸರ್ದು ಮೂರು ಜನದ ಕಾಂಬಿನೇಷನ್ ಇದೆಯಲ್ಲ, ಅದನ್ನ ಇದುವರೆಗೂ ಯಾರು ಬ್ರೇಕ್ ಮಾಡೋದಕ್ಕಾಗಲ್ಲ. ಅಂಡ್ ಇನ್ನೊಂದು ವಿಷಯ, ಕನ್ನಡ ಇಂಡಸ್ಟ್ರಿಯಲ್ಲಿ ಟಾಪ್ ರೇಟಿಂಗ್ ಇಟ್ಕೊಂಡಿರುವಂತ ವ್ಯಕ್ತಿ ಅಂದ್ರೆ ಅದು ಅಪ್ಪು ಸರ್ ಮಾತ್ರನೇ. ಬೇಕಾದ್ರೆ ಎಲ್ಲರೂ ಚೆಕ್ ಮಾಡಿ ನೋಡ್ಬೋದು. ಅವ್ರ ಸಿನಿಮಾಗಳದ್ದೆಲ್ಲ ಹಿಸ್ಟ್ರಿಗಳು ನೋಡಿದ್ರೆ ಟಾಪ್ ರೇಟಿಂಗ್ ಹೈಯೆಸ್ಟ್ ಪರ್ಸೆಂಟೇಜ್ ಇರುವಂತ ವ್ಯಕ್ತಿ Appu sir. So he is the topper of Kannada industry always.